ಭೀಕರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ Iran ಮತ್ತೆ ಇಸ್ರೇಲ್ನ ವಾರ್. Iran Israel ನಡುವಿನ ಯುದ್ಧಕ್ಕೆ ಸಾಕಷ್ಟು ಎಫೆಕ್ಟ್ಗಳು ಭಾರತದ ಮೇಲೂ ಕೂಡ ತಟ್ತಾ ಇದೆ. ದೀರ್ಘಕಾಲದವರೆಗೆ ಯುದ್ಧ ನಡೆದ್ರೆ ಸಂಕಷ್ಟ ಫಿಕ್ಸ್, ಜಾಗತಿಕ ವ್ಯಾಪಾರಕ್ಕೆ ತೊಂದರೆಯಾಗೋದು ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಭಾರತದಿಂದ ಯುರೋಪ್, ರಷ್ಯಾಗೆ ಆಗುವಂತಹ ರಫ್ತಿಗೆ ತೊಂದರೆಯಾಗತ್ತೆ. ಸಾಗಣೆ ವೆಚ್ಚ ಜಾಗತಿಕ ವ್ಯಾಪಾರಕ್ಕೆ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳುತ್ತೆ. ಹೋಮರ್ಜಿ ಜಲಸಂಧಿ ಮೂಲಕ ನಡೆಯುವಂತಹ ವ್ಯಾಪಾರಕ್ಕೆ ಸಾಕಷ್ಟು ತೊಂದರೆಗಳು ಕೂಡ ಆಗ್ತಾ ಇದೆ. ಈಗಾಗಲೇ ಶುರುವಾಗಿದೆ, ಅದರ ಎಫೆಕ್ಟ್ಗಳು ಕೂಡ ಶುರುವಾಗ್ತಾ ಇದೆ. ಹಾಗಿದ್ರೆ ಏನೆಲ್ಲ ಸಮಸ್ಯೆಗಳು ಆಗಬಹುದು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಈ ದಾಳಿ ಮತ್ತೆ ಪ್ರತಿದಾಳಿ ಮುಂದುವರೆದ್ರೆ, ಒಂದು ವಾರಗಳ ಕಾಲ ಇದೇ ರೀತಿಯಾಗಿ ದಾಳಿ ಪ್ರತಿದಾಳಿಗಳು ಆಗ್ತಾನೆ ಇದ್ರೆ ಭಾರತಕ್ಕೆ ಏನೆಲ್ಲ ಸಮಸ್ಯೆ ಆಗಬಹುದು, ಭಾರತಕ್ಕೆ ಯಾವ ರೀತಿಯಾದಂತಹ ಸಮಸ್ಯೆ ಆಗಬಹುದು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇಸ್ರೇಲ್ನಿಂದ ಭಾರತಕ್ಕೆ ಏನೇನ್ ಆಮದು ಆಗ್ತಾ ಇದೆ, ಎಲೆಕ್ಟ್ರಾನಿಕ್ ಉಪಕರಣಗಳ ಆಮದು ಕೂಡ ಆಗ್ತಾ ಇದೆ. ದೀರ್ಘಕಾಲದವರೆಗೆ ಈ ದಾಳಿ ಪ್ರತಿದಾಳಿ ಮುಂದುವರೆದ್ರೆ ಸಾಕಷ್ಟು ತೊಂದರೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. Iran ಮತ್ತೆ Israel ನಡುವಿನ ಯುದ್ಧ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ Israel ಕೂಡ ತನ್ನ ದಾಳಿಯನ್ನ ಮುಂದುವರಿಸಿದೆ, ಅದಕ್ಕೆ Iran ಕೂಡ ಪ್ರತಿ ದಾಳಿಯನ್ನ ಕೂಡ ಮಾಡ್ತಾ ಇದೆ. ಸದ್ಯಕ್ಕೆ ಈ ಒಂದು ಯುದ್ಧ ಏನ್ ನಡೀತಾ ಇದೆ ಅದು ನಿಲ್ಲುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. Israel ಕೂಡ ಸಾಕಷ್ಟು ಸ್ಕೆಚ್ಗಳನ್ನ ಹಾಕೊಂಡೇ ದಾಳಿಯನ್ನ ಮಾಡ್ತಾ ಇದೆ. ತಾನು ಬಗ್ಗೋದಿಲ್ಲ ಅನ್ನೋದು ಕೂಡ ಗೊತ್ತಿರುವಂತಹ ವಿಚಾರ. ಮಿಸೈಲ್ಗಳಿಂದ ದಾಳಿ ಆಗ್ತಾ ಇದೆ. ಸೊ ಹಾಗಾಗಿ ಎರಡೂ ಭಾಗದಲ್ಲೂ ಕೂಡ, ಇರಾನ್ನಲ್ಲೂ ಕೂಡ ಸಾವು ನೋವಿನ ಸಂಖ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಭೀಕರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಈ ಒಂದು Iran ಮತ್ತೆ ಇಸ್ರೇಲ್ನ ದಾಳಿ. ಉಕ್ರೇನ್ ಮೇಲೆ ಆಯ್ತಲ್ಲ ದಾಳಿ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆಯನ್ನ ಕೂಡ ಇಡ್ತಾ ಇದೆ. Israel ಯಾವ ರೀತಿಯಾಗಿ ದಾಳಿಯ ಮಾಡ್ತಾ ಇದೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಮತ್ತೆ ನಾಗರಿಕ ಪ್ರದೇಶಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿಗಳಾಗ್ತಾ ಇದೆ ಅನ್ನುವಂತಹ ಗೊತ್ತಿರುವಂತಹ ವಿಚಾರ. ಇದರಿಂದ ಭಾರತಕ್ಕೆ ಏನೆಲ್ಲ ಸಮಸ್ಯೆಗಳಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಭಾರತಕ್ಕೆ ಏನೋ ದಾಳಿಯ ದಾಳಿಯಾದಂತಹ ಸಂದರ್ಭದಲ್ಲಿ ಭಾರತಕ್ಕೆ ಯಾವುದೇ ರೀತಿಯಾದಂತಹ ನಷ್ಟ ಆಗೋದಿಲ್ಲ ಅಂತ ಏನಿಲ್ಲ, ಸಾಕಷ್ಟು ಸಮಸ್ಯೆಗಳಾಗಬಹುದು. ಎಲೆಕ್ಟ್ರಾನಿಕ್ ಉಪಕರಣಗಳ ಆಯುಧಗಳು ಮತ್ತೆ ಆಪ್ಟಿಕಲ್ ಛಾಯಾಗ್ರಹಣ, ತಾಂತ್ರಿಕ ಮತ್ತೆ ವೈದ್ಯಕೀಯ ಉಪಕರಣಗಳು, ಇದರ ಜೊತೆ ಜೊತೆಗೆ ರಸಗೊಬ್ಬರ ಮತ್ತೆ ಯಂತ್ರಗಳು, ಪರಮಾಣು ಮತ್ತೆ ರಿಯಾಕ್ಟರ್ಗಳು, ಅಲ್ಯೂಮಿನಿಯಂ, ವಿವಿಧ ರಾಸಾಯನಿಕ ಉತ್ಪನ್ನಗಳು, ಇದರ ಜೊತೆ ಜೊತೆಗೆ ಮುತ್ತುಗಳು ಮತ್ತೆ ವಿಶೇಷ ಕಲ್ಲುಗಳು ಏನು ರಫ್ತಾಗ್ತಾ ಇತ್ತಲ್ಲ, ಆಮದಾಗ್ತಾ ಇತ್ತಲ್ಲ, ಇದೆಲ್ಲವೂ ಕೂಡ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಲೋಹಗಳು, ಇದರ ಜೊತೆ ಜೊತೆಗೆ ನಾಣ್ಯಗಳು, ಸಾವಯವ ರಾಸಾಯನಿಕಗಳು ಕೂಡ, ಲೋಹದ ಸಾಧನಗಳು ಕೂಡ ನಮ್ಮ ಭಾರತಕ್ಕೆ ಏನು ಆಮದು ಆಗ್ತಾ ಇದೆ, ಇದೆಲ್ಲವೂ ಕೂಡ ಸಮಸ್ಯೆಗಳ ಕೂಡ ಆಗತ್ತೆ. ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಇದರ ಎಫೆಕ್ಟ್ ಈ ಕ್ಷಣದಲ್ಲಿ ತಟ್ಟದೆ ಇರಬಹುದು, ಬಟ್ ಆದ್ರೆ ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಹೊಡೆತ ಬೀಳುತ್ತೆ ಭಾರತಕ್ಕೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಇರಾನ್ ಮತ್ತೆ ಇಸ್ರಾ ಇಸ್ರೇಲ್ನ ದೇಶಗಳು ಸದ್ಯಕ್ಕೆ ದಾಳಿಯನ್ನ ನಿಲ್ಲಿಸದೆ ಹೋದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಕೂಡ ಆಗತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಜಕ್ಕೂ ಇದು ತೊಂದರೆಗಳಾಗತ್ತೆ. ಇಸ್ರೇಲ್ನಿಂದ ಭಾರತಕ್ಕೆ ಏನೇನು ಆಮದಾಗತ್ತೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಎಲೆಕ್ಟ್ರಾನಿಕ್ ಉಪಕರಣಗಳ ಸಮಸ್ಯೆ ಆಗತ್ತೆ, ಮತ್ತೆ ಆಯುಧಗಳು, ಮತ್ತೆ ಆಪ್ಟಿಕಲ್ ಛಾಯಾಗ್ರಹಣ, ಇದರ ಜೊತೆ ಜೊತೆಗೆ ತಾಂತ್ರಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತೊಂದರೆಗಳು ಕೂಡ ಆಗತ್ತೆ. ವೈದ್ಯಕೀಯ ಉಪಕರಣಗಳನ್ನ ಕೂಡ ಏನ್ ಆಮದು ಮಾಡಿಸ್ಕೊಳ್ತಾ ಇದೀವೋ ಅದಕ್ಕೂ ಕೂಡ ಸಮಸ್ಯೆಗಳು ಕೂಡ ಆಗತ್ತೆ. ರಸಗೊಬ್ಬರ, ಯಂತ್ರಗಳು, ಪರಮಾಣು ರಿಯಾಕ್ಟರ್ಗಳ ಮೇಲೂ ಕೂಡ ಸಾಕಷ್ಟು ತೊಂದರೆಯಾಗುವಂತಹ ಸಾಧ್ಯತೆಗಳು ಕೂಡ ಆಮದು ಮಾಡ್ಕೊಳ್ತಾ ಇದೀವಲ್ಲ, ಸೊ ಹಾಗಾಗಿ ಸಮಸ್ಯೆಗಳು ಹೆಚ್ಚಾಗತ್ತೆ, ಉಲ್ಬಣ ಆಗತ್ತೆ. ಅಲ್ಯೂಮಿನಿಯಂ, ವಿವಿಧ ರಾಸಾಯನಿಕ ಉತ್ಪನ್ನಗಳು ಮತ್ತೆ ಮುತ್ತುಗಳು, ವಿಶೇಷ ಕಲ್ಲುಗಳು ಕೂಡ ಆಮದಾಗುತ್ತಲ್ಲ, ಅದಕ್ಕೂ ಕೂಡ ದೊಡ್ಡ ಪೆಟ್ಟು ಬೀಳುವ ಬೀಳುವಂತಹ ಸಾಧ್ಯತೆಗಳು ಕೂಡ ಇದೆ. ಲೋಹಗಳು, ನಾಣ್ಯಗಳು ಮತ್ತೆ ಸಾವಯವ ರಾಸಾಯನಿಕಗಳು, ಲೋಹದ ಸಾಧನಗಳು ಇವೆಲ್ಲವೂ ಕೂಡ ತೊಂದರೆಯಾಗತ್ತೆ. ಸೊ ಹಾಗಾಗಿ ಈ ಯುದ್ಧ ನಿಜಕ್ಕೂ ಕೂಡ ಎಷ್ಟು ಬೇಗ ನಿಲ್ಲುತ್ತೋ ಅಷ್ಟು ಒಳ್ಳೆಯದು ಅಂತ ಕೂಡ ಹೇಳಿ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಸದ್ಯಕ್ಕಂತೂ ಈ ದಾಳಿಯನ್ನ ನಾವು ಗಮನಿಸ್ತಾ ಹೋಗ್ತಾ ಇದ್ರೆ ಯಾರೂ ಕೂಡ ನಿಲ್ಲಿಸುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇಸ್ರೇಲ್ ಅಂತೂ ತಲೆಬಾಗೋದಿಲ್ಲ, ಅದ್ರಲ್ಲಿ ಎರಡೇ ಮಾತೇ ಇಲ್ಲ ಬಿಡಿ. ಇಸ್ರೇಲ್ ತಲೆಬಾಗತ್ತೆ, ಎಲ್ಲವೂ ಕೂಡ ನಿಂತೋಗುತ್ತೆ. ಈ ಕ್ಷಣ ಮಾತ್ರಕ್ಕೆ ಆ ಏನ್ ಈ ಒಂದು ಯುದ್ಧ ಘೋಷಣೆ ಆಗ್ಬಿಟ್ಟಿದೆಯಲ್ಲ ಅದು ಬಂದಾಗ್ಬಿಡತ್ತೆ ಅನ್ನೋದು ನಿಜಕ್ಕೂ ಕಷ್ಟ ಸಾಧ್ಯ. ಬಟ್ ಇರಾನ್ ತಲೆಬಾಗಬಹುದು. ಬಟ್ ಆದ್ರೆ ಇರಾನ್ ಕೂಡ ನಾವು ಕೂಡ ಸಾಮರ್ಥ್ಯರಿದ್ದೇವೆ ನಿಮ್ಮ ಜೊತೆ ಹೋರಾಟವನ್ನ ಮಾಡೋದಕ್ಕೆ ಅಂತ ಹೇಳಿ ಅವರೂ ಕೂಡ ಪ್ರತಿದಾಳಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇರಾನ್ನಿಂದ ಭಾರತಕ್ಕೆ ಏನೆಲ್ಲ ಆಮದು ಆಗತ್ತೆ? ಸಾವಯವ ರಾಸಾಯನಿಕಗಳು ಮತ್ತೆ ಹಣ್ಣುಗಳು ಮತ್ತೆ ಬೀಜಗಳು, ಕಚ್ಚಾ ತೈಲ ಮತ್ತು ಇಂಧನ ವಸ್ತುಗಳು, ಉಪ್ಪು, ಇದರ ಜೊತೆ ಜೊತೆಗೆ ಸಲ್ಫರ್, ಭೂಮಿಯ ಖನಿಜಗಳು ಸೇರಿದಂತೆ ಸಾಕಷ್ಟು ಆಮದು ಆಗತ್ತೆ. ಸೊ ಹಾಗಾಗಿ ಸಾಕಷ್ಟು ತೊಂದರೆಗಳು ಕೂಡ ಆಗತ್ತೆ. ಎಲೆಕ್ಟ್ರಾನಿಕ್ ಉಪಕರಣ, ಆಯುಧಗಳು, ಆಪ್ಟಿಕಲ್ಗಳು, ಇದರ ಜೊತೆ ಜೊತೆಗೆ ಸಿಮೆಂಟ್, ಪ್ಲಾಸ್ಟಿಕ್, ಕಬ್ಬಿಣ, ಉಕ್ಕು ಇದೆಲ್ಲದರ ಮೇಲೂ ಕೂಡ ಹೊಡೆತ ಬೀಳುತ್ತೆ. ಭಾರತಕ್ಕೆ ಇಷ್ಟೆಲ್ಲ ಸಮಸ್ಯೆಗಳು ಕೂಡ ಆಗತ್ತೆ ಮುಂದಿನ ದಿನಗಳಲ್ಲಿ. ಸದ್ಯಕ್ಕೆ ಯುದ್ಧ ಏನೋ ನಡೀತಾ ಇದೆ, ಯುದ್ಧದಿಂದಾಗಿ ಪೆಟ್ರೋಲ್ ಡೀಸೆಲ್ ಮೇಲೂ ಕೂಡ ಸಾಕಷ್ಟು ಸಮಸ್ಯೆಗಳು ಕೂಡ ಆಗತ್ತೆ. ಇದರ ಜೊತೆ ಜೊತೆಗೆ ಅಡುಗೆ ಎಣ್ಣೆಯ ಮೇಲೂ ಕೂಡ ಸಾಕಷ್ಟು ಏರಿಕೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮನೆ ಕಟ್ಟಬೇಕು ಅಂತಂದ್ರೆ ಸಿಮೆಂಟ್ ಬೇಕು, ಪ್ಲಾಸ್ಟಿಕ್ ಬೇಕು, ಕಬ್ಬಿಣದ ಉಕ್ಕುಗಳು ಕೂಡ ಬೇಕು, ಇದೆಲ್ಲವೂ ಕೂಡ ಆಮದಾಗತ್ತೆ. ಮನೆಗೆ ಬಳಕೆ ಆಗುವಂತಹ ಉಪ್ಪು ಇದೆಲ್ಲದರ ಬಗ್ಗೆಯೂ ಕೂಡ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋಗೋದಾದ್ರೆ ಇದೆಲ್ಲವೂ ಕೂಡ ಶ್ರೀ ಸಾಮಾನ್ಯ ಅಂದ್ರೆ ಜನಸಾಮಾನ್ಯ ಮೇಲೆ ಜನಸಾಮಾನ್ಯರ ಮೇಲೆ ಅತಿ ಹೆಚ್ಚು ಹೊಡೆತ ಬೀಳುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಈಗಾಗಲೇ ಚರ್ಚೆಗಳು ಕೂಡ ಆಗ್ತಾ ಇದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜಾಗತಿಕ ಮಟ್ಟದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ವಿವಿಧ ದೇಶಗಳಿಂದಲೂ ಕೂಡ ಇರಾನ್ ಮತ್ತೆ ಇಸ್ರಾಲ್ ಇಸ್ರೇಲ್ನ ಜೊತೆ ಮಾತುಕತೆ ಮತ್ತೆ ಆಡೋದಕ್ಕೆ ಸಾಕಷ್ಟು ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಅಮೆರಿಕ ಕೂಡ ಮಧ್ಯಪ್ರವೇಶವನ್ನ ಮಾಡೋದಕ್ಕೆ, ಇದರ ಲಾಭವನ್ನ ಪಡೆದುಕೊಳ್ಳೋದಕ್ಕೂ ಕೂಡ ಪ್ರಯತ್ನಗಳು ಮಾಡ್ತಾ ಇದೆ. ಇತ್ತೀಚೆಗಷ್ಟೇ ನೀವು ಕೂಡ ಗಮನಿಸಿದ್ದೀರಿ, ಪಾಕಿಸ್ತಾನ ಮತ್ತೆ ಭಾರತದ ನಡುವೆ ಯಾವ ರೀತಿಯಾಗಿ ವಾರ್ಗಳಾಗ್ತಾ ಇತ್ತು. ಇದಕ್ಕೆ ಅತಿ ಹೆಚ್ಚು ಎಂಟರ್ಫಿಯರ್ ಆಗಿದ್ದೆ ಅಮೆರಿಕ. ನಾನೇ ಎಲ್ಲವನ್ನೂ ಕೂಡ ಸರಿ ಮಾಡಿದೆ ಅಂತ ಹೇಳಿ ಜಂಬವನ್ನ ಕೊಚ್ಕೊಳ್ತು. ಅದಕ್ಕೆ ಭಾರತ ಕೂಡ ರಿಯಾಕ್ಟ್ ಮಾಡ್ತು ಬಿಡಿ. ಅದೇ ರೀತಿಯಾಗಿ ಇಲ್ಲೂ ಕೂಡ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ಬೇಕು ಅಂತ ಒಂದಷ್ಟು ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದೆ, ಮಾತನಾಡೋದಕ್ಕೂ ಕೂಡ ಮುಂದೆ ಬರ್ತಾ ಇದೆ. ಬಟ್ ಆದ್ರೆ ಇದಕ್ಕೆ ಇಸ್ರೇಲ್ ತಿರುಗೇಟನ್ನ ಕೂಡ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಹೀಗೆ ಮುಂದುವರೆದುಕೊಳ್ತಾ ಹೋದ್ರೆ ಅಲ್ಲಿನ ಇಸ್ರೇಲ್ನ ಮತ್ತೆ ಇರಾನ್ ದೇಶಗಳ ನಡುವೆ ಏನ್ ಆಗ್ತಾ ಇದೆಯಲ್ಲ ಈ ಒಂದು ಯುದ್ಧ, ಅಲ್ಲಿ ಜನಸಾಮಾನ್ಯರು ಕೂಡ ಇನ್ನಷ್ಟು ತೊಂದರೆಯನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಇದ್ದ ಸಾಧ್ಯತೆಗಳು ಕೂಡ ಇದೆ. ಇದರ ಜೊತೆ ಜೊತೆಗೆ ಭಾರತಕ್ಕೂ ಕೂಡ ಹೊಡೆತ ಬೀಳುತ್ತೆ. ಸದ್ಯ ಇಸ್ರೇಲ್ ಮತ್ತು ಇರಾನ್ ನಡುವಿನ ಉದ್ವಿಗ್ನತೆ ತಾರಕಕ್ಕೇರ್ತಾ ಇದೆ. ಎರಡೂ ದೇಶಗಳು ಪರಸ್ಪರ ದಾಳಿಯನ್ನ ಕೂಡ ಮುಂದುವರಿಸಿವೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲ ವಸ್ತುಗಳು ಹಾಗೂ ಪದಾರ್ಥಗಳು ದುಬಾರಿ ಆಗ್ತಾ ಇದೆ. ಒಂದ್ ಕಡೆ ಕಚ್ಚಾ ತೈಲ ಬೆಲೆ ಹೆಚ್ಚಾಗ್ತಾ ಇದೆ, ಮತ್ತೊಂದು ಕಡೆ ಅಡುಗೆ ಎಣ್ಣೆ ಬೆಲೆಯೂ ಕೂಡ ಲೀಟರ್ಗೆ ಮೂರಿಂದ ನಾಲ್ಕು ರೂಪಾಯಿ ಏರಿಕೆಯಾಗ್ತಾ ಇದೆ. ಇದು ಹೀಗೆ ಮುಂದುವರೆದುಕೊಳ್ತಾ ಹೋದ್ರೆ ಭಾರತದ ಮೇಲೂ ದೊಡ್ಡ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಈ ಒಂದು ದಾಳಿ ಮತ್ತೆ ಪ್ರತಿ ದಾಳಿ ಏನಾಗ್ತಾ ಇದೆಯೋ ಅದು ನಿಲ್ಲಿಸಬೇಕಾದಂತಹ ಅನಿವಾರ್ಯತೆ ಎಲ್ಲರಿಗೂ ಕೂಡ ಇದೆ. ಸೊ ಹಾಗಾಗಿ ಇಸ್ರೇಲ್ ಮತ್ತೆ Iran ದೇಶಗಳ ನಡುವೆ ಮಾತುಕತೆ ಆಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳು ಕೂಡ ಆಗ್ತಾ ಇದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿ Iran ಮತ್ತೆ ಇಸ್ರೇಲ್ ಯುದ್ಧದ ಪರಿಣಾಮ ದಿನದಿಂದ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಇವತ್ತಿಗಾಗಲೇ ಮೂರು ದಿನ ಕಾಲಿಟ್ಟಿದೆ. ಯಾವ ಹಂತಕ್ಕೆ ಮುಟ್ಲಿದೆ ಅನ್ನೋದು ಎಲ್ಲರಲ್ಲೂ ಕೂಡ ಭೀತಿ ಕೂಡ ಹೆಚ್ಚಾಗ್ತಾ ಇದೆ. ಈ ನಡುವೆ ನಾನು ಹೇಳಿದ್ನಲ್ಲ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಇರಾನ್ಗೆ ಎಚ್ಚರಿಕೆಯನ್ನ ಕೂಡ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ನಮ್ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅಗತ್ಯ ಇದ್ರೆ Iran Israel ನಡುವೆ ಮಧ್ಯಸ್ಥಿಕೆಗೂ ನಾನು ಸಿದ್ಧ ಅನ್ನುವಂತಹ ಮಾತುಗಳನ್ನಾಡ್ತಾ ಇದ್ದಾರೆ ಟ್ರಂಪ್. ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆ ಹೆಚ್ಚುತ್ತಾ ಇರುವಂತಹ ಈ ಸಮಯದಲ್ಲಿ ಟ್ರಂಪ್ ಅವರ ಹೇಳಿಕೆ ಕೂಡ ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ತಾ ಇದೆ. ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ಬಗ್ಗೆ ಸಾಕಷ್ಟು ಅವರ ನಿಲುವಿನ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಇಸ್ರೇಲ್ ದಾಳಿಗೂ ಕೆಲವೇ ಗಂಟೆಗಳ ಮೊದಲು ಸಾಕಷ್ಟು ಚರ್ಚೆಗಳು ಕೂಡ ಆಯಿತು, ಬೇಡ ಈ ರೀತಿಯಾದಂತಹ ದಾಳಿ ಮುಂದುವರಿಸೋದು ಬೇಡ ಅಂತ ಹೇಳಿ. ಈಗಾಗಲೇ ಬಹಳಷ್ಟು ಸಾವು ನೋವುಗಳು ಕೂಡ ಸಂಭವಿಸಿದೆ. ಆದರೆ ಈ ಹತ್ಯಾಕಾಂಡ ಏನಿದೆಯಲ್ಲ ಅದನ್ನ ಕೊನೆಗೊಳಿಸೋದಕ್ಕೆ ಇನ್ನೂ ಕೂಡ ಎರಡೂ ದೇಶಗಳು ಸದ್ಯಕ್ಕೆ ಮುಂದೆ ಬರುವಂತಹ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಇದೆ.